ಕ್ಷಣದ ಗ್ಯಾರಂಟಿಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7 ಜನ ಆರೋಪಿಗಳ ಭವಿಷ್ಯ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಿರ್ಧಾರ ಆಗುತ್ತೆ. ಹಾಗಾಗಿ ಸುಪ್ರೀಂ ಅಂಗಳದಲ್ಲಿ ಇವತ್ತು ನಟ ದರ್ಶನ್ ಸೇರಿದಂತೆ ಪವಿತ್ರ ಗೌಡ ಸೇರಿದಂತೆ 7 ಜನ ಆರೋಪಿಗಳ ಭವಿಷ್ಯ ಏನಾಗಬಹುದು, ಜಾಮೀನು ರದ್ದಾಗ್ಬಿಟ್ರೆ ಏನು, ಜಾಮೀನು ರದ್ದಾಗದಿದ್ರೆ ಇನ್ನೇನು, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಹಜವಾಗಿ ಒಂದಷ್ಟು ಟೆನ್ಷನ್ ಆರೋಪಿಗಳ ವಲಯದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ನಟ ದರ್ಶನ್ಗೆ ಬೇಲ್ ಟೆನ್ಷನ್ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ದರ್ಶನ್ ಜಾಮೀನು ರದ್ದು ಮಾಡುವಂತೆ ಸಲ್ಲಿಕೆ ಆಗಿರುವ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ. ಹಾಗಾಗಿ ಇವತ್ತು ನಿರ್ಧಾರ ಆಗೇ ಬಿಡ್ತಾ ದರ್ಶನ್ ಜಾಮೀನು ಭವಿಷ್ಯ ಅನ್ನೋದು ಸದ್ಯ ಇರುವ ಕುತೂಹಲ. ಹೈಕೋರ್ಟ್ ನೀಡಿದ್ದ ಜಾಮೀನು ಬಗ್ಗೆ ಅತೃಪ್ತಿಯನ್ನ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ. ಜಾಮೀನು ಕೊಡುವಾಗ ವಿವೇಚನೆ ಬಳಸಿಲ್ಲ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿದೆ. ದರ್ಶನ್ ಜಾಮೀನಿಗೆ 1400 ಪುಟಗಳ ಆಕ್ಷೇಪಣೆಯನ್ನ ಕೂಡ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಪೊಲೀಸರ ಆಕ್ಷೇಪಣೆಗೆ ವಕೀಲ ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡಲಿದ್ದಾರೆ. ದರ್ಶನ್ ಪರ ವಕೀಲರು ಈ ಹಿಂದೆ ಹೈಕೋರ್ಟ್ನಲ್ಲಿ ಅವರ ಪರ ವಕಾಲತ್ತು ವಹಿಸಿದ್ದು CV Nagesh. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಇದಕ್ಕೆ ವಾದ ಮಾಡೋದಕ್ಕೆ ದರ್ಶನ್ ಪರ ವಕಾಲತ್ತು ವಹಿಸೋದಕ್ಕೆ ಕಪಿಲ್ ಸಿಬಲ್ ಅವರು ಮುಂದೆ ಬಂದಿದ್ದಾರೆ. ಹಾಗಾಗಿ ಸದ್ಯ ಇವತ್ತಿನ ಮಟ್ಟಿಗೆ ಅಂತೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಅತಿ ದೊಡ್ಡ ಚಾಲೆಂಜ್. ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಬಹುದು ಅವರ ಭವಿಷ್ಯ ಅನ್ನೋದು ಸದ್ಯ ಇರುವ ಕುತೂಹಲ. ಆಲ್ರೆಡಿ ರೆಗ್ಯುಲರ್ ಜಾಮೀನು ಪಡೆದುಕೊಂಡು ಆರಾಮಾಗಿ ದೇಶ ವಿದೇಶಗಳನ್ನ ಸುತ್ತಾಡ್ಕೊಂಡು ಶೂಟಿಂಗ್ ನಲ್ಲಿ ಭಾಗಿಯಾಗಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮೋಜು ಮಸ್ತಿಯಲ್ಲಿ ಭಾಗಿಯಾಗಿದ್ದಾರೆ ನಟ ದರ್ಶನ್. ಆದ್ರೆ ಸುಪ್ರೀಂ ಕೋರ್ಟ್ ಲಾಸ್ಟ್ ಟೈಮ್ ಅರ್ಜಿ ವಿಚಾರಣೆ ಕೈಗೆತ್ತಿಕೊಂಡಂತಹ ಸಂದರ್ಭದಲ್ಲಿ ವ್ಯಕ್ತವಾದಂತಹ ಅಭಿಪ್ರಾಯ ಇತ್ತಲ್ಲ, ಸಹಜವಾಗಿ ಟೆನ್ಷನ್ ಅನ್ನ ತಂದಿಟ್ಟಿದೆ. ಕಾರಣ ಯಾವ ಕ್ಷಣಕ್ಕಾದ್ರೂ ಜಾಮೀನು ರದ್ದಾಗಬಹುದಾ, ಇಂಥದ್ದೊಂದು ಪ್ರಶ್ನೆಯನ್ನ ಹುಟ್ಟು ಹಾಕಿದೆ ಸುಪ್ರೀಂ ಕೋರ್ಟ್ನ ಅಭಿಪ್ರಾಯ. ಇಷ್ಟೆಲ್ಲ ಸಾಕ್ಷ್ಯಗಳಿದ್ರೂ ಕೂಡ ಇವರು ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯಗಳಿದ್ರೂ ಕೂಡ ಇಷ್ಟು ತ್ವರಿತಗತಿಯಲ್ಲಿ ಹೈಕೋರ್ಟ್ ಯಾಕೆ ತರಾತುರಿಯಲ್ಲಿ ರೆಗ್ಯುಲರ್ ಜಾಮೀನನ್ನ ಮಂಜೂರು ಮಾಡಿರೋದು, ಇಂಥದ್ದೊಂದು ಅಭಿಪ್ರಾಯ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರೇ ವ್ಯಕ್ತಪಡಿಸ್ಬಿಟ್ರು. ಹಾಗಾಗಿ ನ್ಯಾಯಾಧೀಶರ ಅಭಿಪ್ರಾಯವನ್ನ ಗಮನಿಸಿದ್ರೆ ಸಹಜವಾಗಿ 7 ಜನ ಆರೋಪಿಗಳಿಗೆ ಅತಿ ದೊಡ್ಡ ಟೆನ್ಷನ್. ಕಾರಣ ಜಾಮೀನು ಆದೇಶ ರದ್ದಾಗ್ಬಿಟ್ರೆ ಮತ್ತೊಮ್ಮೆ ಸಂಕಷ್ಟದ ದಿನಗಳನ್ನ ಎದುರು ನೋಡ್ಬೇಕಲ್ಲಪ್ಪ ಅಂತ. ಈಗ ಹೇಗೋ ಶೂಟಿಂಗ್ ನಲ್ಲಿ ಭಾಗಿಯಾಗಿ ತಮಗಿಷ್ಟ ಬಂದಂಗ್ ಓಡಾಡ್ಕೊಂಡು ಮೋಜು ಮಸ್ತಿ ಪಾರ್ಟಿ ಅಂತೆಲ್ಲ ಓಡಾಡ್ಕೊಂಡಿರುವಂತಹ ನಟ ದರ್ಶನ್ ಮತ್ತೆ ಜೈಲು ಪಾಲಾಗ್ಬಿಟ್ರೆ ಏನು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಆರೋಪಿ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ.
ನಮಗೆಲ್ಲ ಗೊತ್ತು, ಹೈಕೋರ್ಟ್ನಲ್ಲೇ ಅವರಿಗೆ ಹೆಲ್ತ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ರೆಗ್ಯುಲರ್ ಜಾಮೀನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು, ಈಗಲೂ ಕೂಡ ಈ ಕ್ಷಣಕ್ಕೂ ಸಿ.ವಿ. ನಾಗೇಶ್ ಅವರ ವಾದವನ್ನ ನೀವು ಗಮನಿಸ್ಬಿಟ್ರೆ ಸಹಜವಾಗಿ ಬಹುತೇಕರು ಪ್ರಶ್ನೆ ಮಾಡಿದ್ರು, ಏನಪ್ಪಾ ವಿಪರೀತ ಬೆನ್ನು ನೋವು ಅಂದ್ರು, ತ್ವರಿತಗತಿಯಲ್ಲಿ ಆಪರೇಷನ್ ಆಗಬೇಕು ಅಂದ್ರು, ಆಪರೇಷನ್ ಆಗದೆ ಇದ್ರೆ ಲಕ್ವಾ ಹೊಡೆಯುತ್ತಂತೆಲ್ಲ ಸಿ.ವಿ. ನಾಗೇಶ್ ಅವರು ವಾದ ಮಂಡನೆ ಮಾಡಿದ್ದ ರೀತಿ ಇತ್ತಲ್ಲ, ಅದು ಬಹುತೇಕರಲ್ಲಿ ಈ ಕ್ಷಣಕ್ಕೂ ಪ್ರಶ್ನೆಯಾಗಿ ಉಳಿದಿದೆ. ಇಷ್ಟೆಲ್ಲ ಹೇಳದ ಮೇಲೂ ಕೂಡ ಆಚೆ ಬಂದ ಮೇಲೆ ಆಪರೇಷನ್ ಮಾಡಿಸ್ಕೊಂಡ್ರ, ಆರಾಮಾಗಿದಾರಾ ಅಂತ ಪ್ರಶ್ನೆ ಮಾಡಿದ್ರೆ ಆಪರೇಷನ್ ಆಗ್ಲೇ ಇಲ್ಲ, ಆಪರೇಷನ್ ಅವಶ್ಯಕತೆ ಇಲ್ಲ ಅಂತ ವೈದ್ಯರು ಹೇಳ್ಬಿಟ್ರು. ಜಸ್ಟ್ ಒಂದು ಇಂಜೆಕ್ಷನ್ ಮೇಲೆ ಆರಾಮಾಗ್ಬಿಟ್ಟಿದ್ದೀನಿ ಅನ್ನುವಂತಹ ವಿಚಾರಗಳನ್ನ ಸ್ವತಃ ದರ್ಶನ್ ಅವರೇ ಹೇಳ್ಬಿಟ್ರಂತೆ ತಮ್ಮ ಆಪ್ತ ಬಳಗದಲ್ಲಿ. ಹಾಗಾಗಿ ಕೋರ್ಟ್ನ ಆದೇಶಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನಾಗಬಹುದು ಅಂತ ಕಪಿಲ್ ಸಿಬಲ್ ಅವರು ಯಾವ ರೀತಿಯ ವಾದ ಮಂಡನೆ ಮಾಡಬಹುದು ದರ್ಶನ್ ಪರ ವಕೀಲರು, ಆ ಅಂಶಗಳನ್ನ ಈಗ ಗಮನಿಸ್ತಾ ಹೋಗೋಣ. ಕಪಿಲ್ ಸಿಬಲ್ ಸದ್ಯ ದರ್ಶನ್ ಪರ ವಕಾಲತ್ತು ವಹಿಸಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ A2 ಪ್ರಕರಣದ ತನಿಖೆ ಬಹುತೇಕ ಮುಗಿದು ಹೋಗಿದೆ. ಆರೋಪಿ ನಂಬರ್ 2 ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆಯ ನಂತರ ಜಾಮೀನು ಪಡೆಯಬಹುದು. ಈ ವಿಚಾರವನ್ನ ಕಪಿಲ್ ಸಿಬಲ್ ಅವರು ಪ್ರಸ್ತಾಪ ಮಾಡಬಹುದು. ನಿಮ್ಗೆಲ್ಲ ನೆನಪಿರಬಹುದು, ಚಾರ್ಜ್ ಶೀಟ್ ಸಲ್ಲಿಕೆ ಆಗುವ ತನಕ ದರ್ಶನ್ ಅವರು ಜಾಮೀನು ಕೋರಿ ಒಂದು ಅರ್ಜಿಯನ್ನೇ ಸಲ್ಲಿಕೆ ಮಾಡಿರ್ಲಿಲ್ಲ, ಜೈಲಲ್ಲೇ ಇದ್ರು. ಜಾಮೀನು ಪಡೆಯೋದು ಆರೋಪಿಯ ಮೂಲಭೂತ ಹಕ್ಕಲ್ವಾ, ಮೂಲಭೂತ ಹಕ್ಕು, ಅದನ್ನ ಪಡೆದುಕೊಂಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ವಾದ ಮಂಡನೆ ಆಗುತ್ತೆ. ಕೇಸ್ ದಾಖಲು ಬಳಿಕ 90 ದಿನಗಳ ಕಾಲ ತನಿಖೆಗೆ ಅವಕಾಶ ಕೂಡ ಇರುತ್ತೆ. ಆ 90 ದಿನಗಳ ತನಿಖೆ ಆಗಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಆ ನಂತರ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಈ ಪ್ರಕರಣದಲ್ಲಿ 134 ದಿನಗಳ ಕಾಲ ಪೊಲೀಸರು ಸುದೀರ್ಘವಾಗಿ ತನಿಖೆ ನಡೆಸಿದ್ದಾರೆ. ತನಿಖೆ ನಡೆಸಿ 5400 ಪುಟಗಳ ಚಾರ್ಜ್ ಶೀಟ್ ಅನ್ನ ಕೂಡ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಹಾಕಿದ್ದಾರೆ ಅನ್ನುವಂತಹ ವಿಚಾರವನ್ನ ಕಪಿಲ್ ಸಿಬಲ್ ಅವರು ವಾದದ ಸಂದರ್ಭದಲ್ಲಿ ಇದನ್ನ ಪ್ರಸ್ತಾಪ ಮಾಡ್ತಾರೆ. ರೇಣುಕಾ ಸ್ವಾಮಿ ಕೊಲೆ ನಡೆದು 1 ವರ್ಷ ಕಳೆದು ಹೋಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಸುದೀರ್ಘ ತನಿಖೆ ಆಗಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. 365 ದಿನಗಳಾದ್ರೂ ಕೂಡ ಪೊಲೀಸರು ತನಿಖೆ ನಡೆಸೋಕೆ ಏನಿದೆ ಈ ಪ್ರಕರಣದಲ್ಲಿ, ಈ ವಿಚಾರವನ್ನ ಪ್ರಸ್ತಾಪ ಮಾಡಬಹುದು ಅಂತ. ಇಷ್ಟು ದಿನಗಳಾದ ಮೇಲೆ ಸಾಕ್ಷ್ಯನಾಶ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರೋದಕ್ಕೆ ಹೇಗ್ ಸಾಧ್ಯ? ಆಲ್ರೆಡಿ 1 ವರ್ಷ ಕಳೆದು ಹೋಯ್ತು ಈ ಪ್ರಕರಣ ಆಗಿ. ನ್ಯಾಯಾಧೀಶರ ಮುಂದೆ CrPC 164 ಅಡಿ ಎಲ್ಲಾ ಸಾಕ್ಷಿಗಳ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದುಕೊಳ್ಳಲಾಗಿದೆ. ಯಾವೆಲ್ಲ ಸಾಕ್ಷಿಗಳಿತ್ತು ಎಲ್ಲರೂ ಕೂಡ 164 ಅಡಿ ಬಂದು ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಬಿಡುಗಡೆಯ ನಂತರ ದರ್ಶನ್ ಯಾವುದೇ ಜಾಮೀನು ಷರತ್ತನ್ನ ಈ ಕ್ಷಣಕ್ಕೂ ಉಲ್ಲಂಘನೆ ಮಾಡಿಲ್ಲ. ಆ ಷರತ್ತುಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಿದ್ದಾರೆ. ದರ್ಶನ್ ಪ್ರಭಾವ ಬೀರಿರುವ ಅಥವಾ ಸಾಕ್ಷ್ಯ ನಾಶ ಮಾಡಿರೋ ಬಗ್ಗೆ ಏನ್ ಸಾಕ್ಷ್ಯ ಇದೆ, ಇದನ್ನ ಕೂಡ ಪ್ರಶ್ನೆ ಮಾಡ್ತಾರೆ ಕಪಿಲ್ ಸಿಬಲ್ ಅವರು. ದರ್ಶನ್ಗೆ ಕರ್ನಾಟಕ ಹೈಕೋರ್ಟ್ ಕಳೆದ ಡಿಸೆಂಬರ್ನಲ್ಲಿ ಜಾಮೀನು ಕೊಟ್ಟಿದೆ.
ಈ ಪ್ರಕರಣ ನಡೆದು 1 ವರ್ಷ ಆಗಿ ಹೋಗಿದೆ. ಇದಕ್ಕೆ ಬೇಕಾಗಿರುವ ಸಾಕ್ಷ್ಯಗಳು ಕೂಡ ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿದ್ದಾರೆ. ಇದೆಲ್ಲವನ್ನ ಪರಿಗಣಿಸಿಯೇ ಕೋರ್ಟ್ ಆದೇಶ ಕೊಟ್ಟಿದೆ, ಜಾಮೀನು ಕೊಟ್ಟಿದೆ. 170 ದಿನಗಳ ಕಾಲ ದರ್ಶನ್ ನ್ಯಾಯಾಂಗ ಬಂಧನದಲ್ಲೇ ಇದ್ರು ಅನ್ನುವಂತಹ ವಿಚಾರವನ್ನ ಕೂಡ ಕಪಿಲ್ ಸಿಬಲ್ ಅವರು ವಾದದ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡೋ ಸಾಧ್ಯತೆ. ಪ್ರಕರಣದ ಟ್ರಯಲ್ ಕೆಳ ಹಂತದ ಕೋರ್ಟ್ನಲ್ಲೇ ನಡೀತಾ ಇದೆ ಅನ್ನುವಂತಹ ವಿಚಾರವನ್ನ ಕೂಡ ಕಪಿಲ್ ಸಿಬಲ್ ಅವರು ಪ್ರಸ್ತಾಪ ಮಾಡ್ತಾರೆ. ಕೇಸ್ ಟ್ರಯಲ್ಗೆ ದರ್ಶನ್ ಹೋಗ್ತಿದ್ದಾರೆ, ಯಾವುದೇ ಷರತ್ತನ್ನ ಕೂಡ ಮೀರಿಲ್ಲ. ಏನ್ ಟ್ರಯಲ್ಗಳಾಗ್ತಾ ಇದೆಯಲ್ಲ, ಪ್ರತಿ ಸಲ ಕೂಡ ಕೋರ್ಟ್ ಹೋಗಿ ಬಂದು ಹಾಜರಾಗಿ ಬಂದು ಮಾಡ್ತಾ ಇದ್ದಾರೆ, ಅಲ್ಲಿ ಯಾವುದೇ ಷರತ್ತು ಉಲ್ಲಂಘನೆ ಆಗಿಲ್ಲ. ಕೋರ್ಟ್ ಅನುಮತಿ ಪಡೆದು ಶೂಟಿಂಗ್ ಹಾಕಿ ಅವರು ವಿದೇಶಕ್ಕೆ ಹೋಗಿದ್ದಾರೆ. ನಾವ್ ಹೇಳ್ತಾ ಇದ್ವಲ್ಲ, ಇರುವಂತಹ ಷರತ್ತುಗಳಿಗೂ ಕೂಡ ಹೈಕೋರ್ಟ್ ವಿನಾಯಿತಿ ಕೊಟ್ಟಾಗಿದೆ. ಪೊಲೀಸರ ವಾದದಲ್ಲಿ ಪ್ರಬಲ ಸಾಕ್ಷ್ಯಗಳು ಇಲ್ಲ. ಈಗ ಯಾವ ಕಾರಣಕ್ಕೆ ಜಾಮೀನು ರದ್ದಾಗಬೇಕು ಅಂತ ವಾದ ಮಾಡ್ತಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳು ಪೊಲೀಸರ ಬಳಿ ಇಲ್ಲ. ಜೈಲಿನಲ್ಲಿ ನಡೆದಂತಹ ರಾಜಾತಿಥ್ಯ ಕೇಸ್ನಲ್ಲಿ ದರ್ಶನ್ ಅವರ ಪಾತ್ರನೇ ಇಲ್ಲ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಜಸ್ಟ್ ಕೂತ್ಕೊಳ್ಳೋಕೆ ಹೇಳಿದ್ರು ಕೂತ್ಕೊಂಡ್ರು, ಟೀ ಕೊಟ್ರು, ಸಿಗರೇಟ್ ಕೊಟ್ರು ಅಷ್ಟೇ, ಅವ್ರ ಪಾತ್ರ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಅವರ ಪರ ವಕೀಲರು ವಾದ ಮಂಡನೆ ಮಾಡಲಿದ್ದಾರೆ. ಅದರ ಜೊತೆಗೆ ಮತ್ತೊಂದು ಅಂಶ, ಪೊಲೀಸರ ಅರ್ಜಿ ವಜಾ ಮಾಡಿ ಅಂತ ವಾದ ಮಾಡಲಿದ್ದಾರೆ ಕಪಿಲ್ ಸಿಬಲ್ ಅವರು. ಜಾಮೀನು ರದ್ದು ಕೋರಿ ಸಲ್ಲಿಕೆ ಆಗಿರುವಂತಹ ಅರ್ಜಿ ಅದನ್ನೇ ವಜಾ ಮಾಡಬೇಕು ಅಂತ ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡಲಿದ್ದಾರೆ ಅಂತ ದರ್ಶನ್ ಪರ ಇವತ್ತು ವಕೀಲ ಕಪಿಲ್ ಸಿಬಲ್ ಅವರ ವಾದ ಈ ರೀತಿ ಆಗಿರುತ್ತೆ. ಯಾಕೆ ಜಾಮೀನನ್ನ ಮುಂದುವರಿಸಬೇಕು, ಅವರ ಪಾತ್ರ ಏನು, ಇಲ್ಲಿ ತನಕ ತನಿಖೆ ಹೇಗ್ ಸಾಗಿದೆ ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಈಗ if suppose ದರ್ಶನ್ಗೆ ಕೊಟ್ಟಿರುವಂತಹ ರೆಗ್ಯುಲರ್ ಜಾಮೀನು ರದ್ದಾದ್ರೆ ಮುಂದೇನು, ಅದನ್ನ ಗಮನಿಸ್ತಾ ಹೋಗೋಣ. ಹೈಕೋರ್ಟ್ ಜಾಮೀನು ರದ್ದಾದ್ರೆ ದರ್ಶನ್ಗೆ ಮತ್ತೆ ಜೈಲೇ ಗತಿ. ಬಹುತೇಕರು ಪ್ರಶ್ನೆ ಮಾಡ್ತಾರೆ, ಏನ್ರಿ ಅವ್ರು ವಿದೇಶದಲ್ಲಿದ್ದಾರಲ್ಲ, ಈಗ if suppose ಜಾಮೀನ್ ರದ್ದಾದ್ರೆ ಕೂಡಲೇ ಬಂದು ಅವ್ರನ್ನ ಅರೆಸ್ಟ್ ಮಾಡ್ಬಿಡ್ತಾರ ಅಂತ. ಹಂಗಲ್ಲ, ಕಾಲಾವಕಾಶ ಸಿಗುತ್ತೆ ಅಲ್ಲಿ. ಕನಿಷ್ಠ 6 ತಿಂಗಳ ಕಾಲ ಮತ್ತೆ ಜೈಲಲ್ಲೇ ಕಾಲ ಕಳೆಯುವಂತ ಸ್ಥಿತಿ ಎದುರಾಗುತ್ತೆ. ಯಾಕೆ 6 ತಿಂಗಳು ಅಂತ ಹೇಳ್ತಿದ್ದೀವಿ ಅಂದ್ರೆ, 6 ತಿಂಗಳ ಕಾಲ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ 6 ತಿಂಗಳು ಒನ್ಸ್ ಅಗೇನ್ ಮತ್ತೆ ಜೈಲಲ್ಲೇ ಕಾಲ ಕಳಿಬೇಕಾದಂತಹ ಅನಿವಾರ್ಯತೆ ದರ್ಶನ್ ಸೇರಿದಂತೆ ಪವಿತ್ರ ಗೌಡ ಸೇರಿದಂತೆ 7 ಜನ ಆರೋಪಿಗಳಿಗೂ ಕೂಡ ಇರುತ್ತೆ. ಜಾಮೀನು ರದ್ದಾದ ಬೆನ್ನಲ್ಲೇ ದರ್ಶನ್ಗೆ ನೋಟಿಸ್ ಅನ್ನ ಜಾರಿ ಮಾಡ್ಲಾಗುತ್ತೆ. ಇದೇ ಹೇಳಿರೋದು. ಈ ರೀತಿ ಆದೇಶ ಬಂದ್ರೆ ಅವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡ್ಲಾಗುತ್ತೆ, ಟೈಮ್ ಕೊಡಲಾಗುತ್ತೆ ಬಂದು ಶರಣಾಗೋದಕ್ಕೆ. ಕೂಡಲೇ ವಿಚಾರಣೆ ದಿನ ಕೋರ್ಟ್ಗೆ ಹಾಜರಾಗಬೇಕು ಅನ್ನುವಂತಹ ಸೂಚನೆ ಆ ನೋಟಿಸ್ ಮೂಲಕ ದರ್ಶನ್ ಅವರನ್ನ ತಲುಪುತ್ತೆ. ನಂತರ ದರ್ಶನ್ರನ್ನ ಪೊಲೀಸರು ವಶಕ್ಕೆ ಪಡೆದು ಜೈಲಿಗೆ ಕಳಿಸ್ತಾರೆ. ಇದಕ್ಕೆ ಒಂದಷ್ಟು ಸಮಯಾವಕಾಶವನ್ನ ಕೂಡ ಕೋರ್ಟ್ ಕೊಡುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಪರಪ್ಪನ ಅಗ್ರಹಾರ ಅಥವಾ ಬಳ್ಳಾರಿ ಜೈಲಿಗೆ ಕಳಿಸುವಂತಹ ಸಾಧ್ಯತೆಗಳು ಇರುತ್ತೆ ಜಾಮೀನು ರದ್ದಾದ್ರೆ. ಈ ಸಾಧ್ಯತೆಯನ್ನ ಕೂಡ ನೀವು ಇವತ್ತು ತಳ್ಳಿ ಹಾಕೋದಕ್ಕಾಗಲ್ಲ. ಸುಪ್ರೀಂ ಕೋರ್ಟ್ ನಲ್ಲಿ ಇಂಥದ್ದೊಂದು ಬೆಳವಣಿಗೆ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಕಾರಣ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರೇ ಅಂಥದ್ದೊಂದು ಅಭಿಪ್ರಾಯವನ್ನ ಲಾಸ್ಟ್ ಟೈಮ್ ವ್ಯಕ್ತಪಡಿಸಿರೋದ್ರಿಂದ ಸೊ ಅಲ್ಲಿಂದ ಬರುವಂತ ಆದೇಶ ಬಹಳ ಬಹಳ ಮಹತ್ವದಾಗತ್ತೆ ದರ್ಶನ್ ಅವರ ಪಾಲಿಗೆ. ಒಟ್ನಲ್ಲಿ ಸುಪ್ರೀಂ ಅಂಗಳದಲ್ಲಿ ಇವತ್ತು ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳ ಭವಿಷ್ಯ. ಪವಿತ್ರ ಗೌಡ ಕೂಡ ಆರಾಮಾಗಿದ್ದಾರೆ, ಆಚೆ ಬಂದು ತಮ್ಮ ಬುಟಿಕ್ ಅದು ಇದು ಅಂತ ಹೇಳಿ ಫ್ಯಾಷನ್ ಡಿಸೈನಿಂಗ್ ನಲ್ಲಿ ಸಖತ್ ಬ್ಯುಸಿ ಆಗಿದ್ದಾರೆ. ಬಟ್ ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಅವರ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ.
ದರ್ಶನ್ ಅವ್ರಿಗಂತೂ ಬಹಳ ಇಂಪಾರ್ಟೆಂಟ್ ಕಾರಣ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಅವರ ನಡವಳಿಕೆ ಕಾಣಿಸ್ತಾ ಇತ್ತು ಇತ್ತೀಚೆಗೆ. ನಾವ್ ಯಾವಾಗ್ಲೂ ಹೇಳ್ತಾ ಇದ್ವಿ, ಅಟ್ಲೀಸ್ಟ್ ನೀವು ಅಭಿಮಾನ ಪ್ರೀತಿ ಎಲ್ಲವೂ ಕೂಡ ಇರ್ಲಿ, ಆದ್ರೆ ಅವರು ಸಿನಿಮಾಗಳನ್ನ ನೋಡೋ ಮೂಲಕ ಆ ರೀತಿ ಅಭಿಮಾನಿಗಳು ತಪ್ಪಲ್ಲ. ಆದ್ರೆ ಒಂದು ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದಂತ ಆರೋಪಿಯನ್ನ ಕೂಡ ಅದು ತಪ್ಪೇ ಅಲ್ಲ ಅನ್ನೋ ರೀತಿಯಲ್ಲಿ ಅಭಿಮಾನ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ.